ಸ್ನೇಹಿತರೆ ನಮಸ್ಕಾರ ಕಣ್ರಿ. ಈ ಚಿತ್ರದಲ್ಲಿ ಕಾಣ್ತಾ ಇದೆಯಲ್ಲ, ಇದು ropeway tower. ಇದು ತುಮಕೂರು ಹಾಗೂ ತಿಪಟೂರು ಮಧ್ಯೆ ಬರುತ್ತೆ ಕಣ್ರಿ. ಕೊಂಡ್ಲಿಕ್ರಾಸ್ ಹತ್ರ ಇದೆ ಇದು. ರಾ ಮೆಟೀರಿಯಲ್ನ ಸಾಗಿಸ್ಲಿಕ್ಕೆ ಇದನ್ನು ಉಪಯೋಗಿಸ್ತಾ ಇದ್ರು. ಅಮ್ಮಸಂದ್ರ ಸಿಮೆಂಟ್ ಫ್ಯಾಕ್ಟ್ರಿಗೆ ಕೊಂಡ್ಲಿಕ್ರಾಸ್ ಬಳಿ ಇರುವ ಕ್ವಾರೆಯಿಂದ ಇದು ರಾ ಮೆಟೀರಿಯಲ್ ಇದರ ಮೂಲಕ ಹೋಗ್ತಾ ಇತ್ತು. ಆ ರೋಪ್ವೇನಲ್ಲಿ ಕಬ್ಬಿಣದ ಬಕೆಟ್ಗಳು ಇರ್ತಾ ಇದ್ವು. ಒಂದು ಲೈನಲ್ಲಿ ರಾ ಮೆಟೀರಿಯಲ್ ತುಂಬ್ಕೊಂಡು ಹೋಗ್ತಾ ಇದ್ರೆ ಇನ್ನೊಂದು ಲೈನಲ್ಲಿ ಖಾಲಿ ಬಕೆಟ್ ಬರ್ತಾ ಇದ್ವು ಕಣ್ರಿ. ಇದನ್ನು ನೋಡಲಿಕ್ಕೆ ಏನೋ ಒಂಥರ ಖುಷಿ. ನಾವು ಸಣ್ಣ ಹುಡುಗರಲ್ಲಿ ಬಸ್ಸಲ್ಲಿ ಹೋಗ್ತಾ ಬರ್ತಾ ಕಿಟಕಿಯಲ್ಲಿ ಇದನ್ನು ನೋಡಿ ಖುಷಿ ಪಡ್ತಾ ಇದ್ವಿ. ಸ್ನೇಹಿತರೆ, ಈಗ ಇದು ಸಂಪೂರ್ಣ ನಿಂತು ಹೋಗಿದೆ. ರಾ ಮೆಟೀರಿಯಲ್ ಕ್ವಾರಿಯಿಂದ ಹೋಗ್ತಾ ಇಲ್ಲ. ಕ್ವಾರೆ ಸಂಪೂರ್ಣ ಮುಚ್ಚಿ ಹೋಗಿದೆ. ಲಕ್ಷಾಂತರ ಜನರಿಗೆ ಜೀವನ ಕೊಟ್ಟಂಥ ಆ ಊರು ಈಗ ಸಂಪೂರ್ಣ ಪಾಳು ಬಿದ್ದಿದೆ. ಆ ಅಲ್ಲಿ ನೆಲೆಸಿದ್ದ ಹಾಗೂ ಬದುಕನ್ನು ಕಟ್ಟಿಕೊಂಡಿದ್ದ ಜನರು ಎಲ್ಲಿ ಹೋದರು? ವಿವರವಾಗಿ ನಾನು ಬರುವ ಸಂಚಿಕೆಯಲ್ಲಿ ನಿಮಗೆ ಹೇಳುತ್ತೇನೆ. ಸ್ನೇಹಿತರೆ, ಆ ಗತ ವೈಭವದ ಕಾಲ ಮತ್ತೆ ಬರುವುದಿಲ್ಲ ಕಣ್ರಿ. ಆ ಜಾಗದ ಹತ್ತಿರ ಬಂದರೆ ನನ್ನ ಮನಸ್ಸಿಗೆ ಏನೋ ಒಂಥರ ನೋವು ಕಾಡುತ್ತೆ. ಕಣ್ಣಲ್ಲಿ ಒಂದು ಹನಿ ಕಣ್ಣೀರು ಹಾಗೆ ಜಿನುಗುತ್ತದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗುತ್ತೇನೆ. ನಮಸ್ಕಾರ ಸ್ನೇಹಿತರೆ.